ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ರೆ ಎಲ್ಲರೂ ಆರಾಮಿದ್ದೀರ ಅಂತ ಭಾವಿಸ್ತೀವಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಇವತ್ತು ಸಂಡೇ, ನಾನ್ ವೆಜ್ ಸಂಡೆ ಅಂತ ಹೇಳ್ತೀನಿ. ಏನಕ್ಕಂದರೆ ಸಂಡೇ ಸ್ಪೆಷಲ್ ನಾನ್ ವೆಜ್ ಇರುತ್ತಲ್ಲ, ಸಲುವಾಗಿ ನಾನು ಇಟ್ಟಿದ್ದೀನಿ ಈ ಥರ. ನೋಡ್ರಿ, ಮೊದಲಿಗೆ ಮಟನ್ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಕುದಿಸ್ಕೊಳ್ಬೇಕು. ಸ್ವಲ್ಪ ನೀರು ಉಪ್ಪು ಸೇರಿಸ್ಕೊಂಡು ಕುದಿಯೋವರೆಗೂ. ನೋಡ್ರಿ, ಇವರು ಮಾತಾಡ್ತಾ ಇದ್ದಾರೆ, ಈ ಕಡೆ ಶೂಟ್ ಮಾಡ್ತಾಯಿದ್ದೀನಿ, ಟಿವಿ ನೋಡ್ತಾ ಇದ್ದಾರೆ ನೋಡ್ರಿ. ಸ್ಕೂಲ್ ಹಾಲಿಡೇಸ್ ಎಲ್ಲ ಲೇಟಾಗಿ ಎದ್ಬಿಟ್ಟಿದ್ದಾರೆ ಅವರು. ನಾನೊಂದು ಸ್ವಲ್ಪ 8:30ಗೆ ಎದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. 7:40ಕ್ಕೆ ಎದ್ದೀನಿ, ಮುಖ ತೊಳ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನೋಡಿರಿ ಹೊರಗಡೆ ಲುಕ್ಕು ಸ್ವಲ್ಪ ಮೋಡ ಮೋಡ ಇದೆ, ಮಳೆ ಜಾಸ್ತಿ ಬೀಳ್ತಾಯಿದೆ ಸ್ನೇಹಿತರೆ. ಇವಾಗ ಮಸಾಲ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ, ಕೊಬ್ಬರಿ ಥರ ಹುರಿದುಕೊಳ್ಬೇಕು. ಕೊಬ್ಬರಿ ಹುರಿದು ಆದಮೇಲೆ ಈರುಳ್ಳಿ ಕೂಡ ಪೇಸ್ಟ್ ಮಾಡ್ಕೋಬೇಕು, ಅಂದರೆ ಹುರಿದು ಪೇಸ್ಟ್ ಮಾಡ್ಕೋಬೇಕು. ನೋಡಿರಿ, ಈ ಟೈಪು ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವುದೇ ನಾನ್ ವೆಜ್ ಮಾಡಿದ್ರೂ ಇವು ಮಸಾಲೆ ಇದ್ರೇ ಟೇಸ್ಟ್ ಆಗುತ್ತೆ ಸ್ನೇಹಿತರೆ. ಇವು ಹುರಿದಾದ್ಮೇಲೆ ಇವಾಗ ನೋಡಿರಿ, ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಒಂದೆರಡು ವಿಜಲ್, 2ರಿಂದ 3 ವಿಜಲ್ ಹೊಡೆದ ಅಂದರೆ ರೈಸ್ ರೆಡಿ. ಇವಾಗ ಕುದ್ಬಿಡ್ತು ಮಟನು. ಇವಾಗ ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಇವಾಗ ಬಗಾರ್ ಹೊಡಿತೀನಿ ಮಟನಿಗೆ. ನೋಡಿರಿ, ಎಣ್ಣೆ ಮತ್ತು ಈರುಳ್ಳಿ, ಒಂದು 4 ಹಸಿಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಮಸಾಲ ನೋಡಿರಿ, ಇಷ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಮತ್ತು ಅಲ್ಲ ಪೇಸ್ಟು, ಈರುಳ್ಳಿ ಪೇಸ್ಟು, ಕೊಬ್ಬರಿ ಮತ್ತು ಧನಿಯಾ ಪೌಡರ್, ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ. ಪುದೀನ ಸ್ವಲ್ಪ ಜಾಸ್ತಿನೇ ಇರ್ಬೇಕು ಸ್ನೇಹಿತರೆ. ಒಂದು ಸಣ್ಣದು ನಿಂಬೆ ಹಣ್ಣಿಂದಂಥ ಗಾತ್ರದು ಟೊಮೊಟೊ. ನೋಡಿರಿ, ಇವಾಗ ಯಾವ ಟೈಮಿಗೆ ಏನು ಸೇರಿಸ್ತೀನಂತ ನೀವು ನೋಡಿರಿ. ಇದು ಬೇರೆ ಟೈಪ್ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಕೈ ಆಡಿಸ್ತಾ ಇರ್ಬೇಕು ಸ್ನೇಹಿತರೆ. ಇದು ಕುಕ್ಕರ್ ಚೆನ್ನಾಗೇ ಇದೆ, ಆದರೆ ಅದೆಷ್ಟು ಕೊಂಡಿ ಹೋಗಿದೆಯಲ್ಲ, ಅದ್ರ ಸಲುವಾಗಿ ಹೊಸತು ಅಂದ್ಕೊಂಡಿದ್ದೀನಿ. ಇದು ಕೂಡ ಯೂಸ್ ಮಾಡ್ತೀನಿ ನೋಡಿರಿ, ಈ ಥರ ಯೂಸ್ ಮಾಡ್ಕೊತೀನಿ. ನಾನ್ ವೆಜ್ ಇದ್ದರೆ ಎರಡೆರಡು ಒಂದೇ ಸಲ ಜಲ್ದಿ ಆಗಿಬಿಡುತ್ತೆ ಅಂತ ಯೂಸ್ ಮಾಡ್ಕೊಂಡಿದ್ದೀನಿ ನೋಡಿರಿ.
ಈ ಮೆಣಸಿನ್ಕಾಯಿ ಸೀಳ್ಬಿಟ್ಟು ಸೇರಿಸ್ಕೊಳ್ಳಿ ಸ್ನೇಹಿತರೆ. ಏನಕ್ಕಂದರೆ ಡೈರೆಕ್ಟ್ ಅದೇ ಥರ ಹಾಗೆ ಹಾಕ್ಕೊಂಡ್ಬಿಟ್ರೆ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಬ್ಲಾಸ್ಟ್ ಆಗ್ಬೋದು, ನೋಡ್ತಾ ಇರ್ಬೋದು ನೀವು, ಆಗುತ್ತೇನೋ ಅನ್ನಿಸ್ತಾ ಇದೆ. ನಾನು ಸ್ವಲ್ಪ ಕೂಡ ಕಟ್ ಮಾಡಿಲ್ಲ ನೋಡ್ರಿ. ಬ್ಲಾಸ್ಟ್ ಆಯಿತು ನಾನು ಅಂದ್ಕೊಂಡಿದ್ದು ನೋಡ್ರಿ, ಬ್ಲಾಸ್ಟ್ ಆಯಿತು ಅಂತ ನಾನು ಈ ಕಡೆ ಬಂದು ನಿಂತಿದ್ದೆ. ನಮ್ಮ ಕ್ಯಾಟ್ ನೋಡ್ರಿ, ಅದಕ್ಕೆ ಸ್ಮೆಲ್ ಬಿದ್ದುದೇನೋ ಮಟನ್ನಿಂದು ನೋಡ್ರಿ ಯಾವ ಥರ ತಿಕ್ತಾ ಇದೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಹೊಳ್ತಾ ಇದೆ. ಇವಾಗ ನೋಡ್ರಿ, ಇದು ಸ್ವಲ್ಪ ಕ್ರಾಸ್ ಮಾಡಿದ್ದೀನಿ, ಮರ್ತು ಹೋಗಿದ್ದೆ ಸ್ನೇಹಿತರೆ. ಈ ಸೈಡ್ ಹಿಡಿಯೋದು, ಈ ಸೈಡ್ ಹಿಡ್ದೀನಿ. ಯಾವ ಥರ ಕಾಣಿಸ್ತಾ ಇದೆ ನಿಮ್ಗೆ? ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ಕೋತೀನಿ. ಇವಾಗ ನೋಡ್ರಿ, ಪುದೀನ ಕೊತ್ತಂಬರಿ ಈ ಥರ ಕಟ್ ಮಾಡಿಕ್ಕಿದ್ದೀನಿ. ಇವಾಗ ಪುದೀನ ಸೇರಿಸ್ಕೊಳ್ಳೋಣ. ಇವಾಗ ನಿನ್ನೆ ಹಾಕಿಲ್ಲ ಸ್ನೇಹಿತರೆ ಥಂಬ್ನೇಲ್. ನಾನು ಒಂದು ಎಕರೆ ಅದು ಒಂದು ಬರ್ತಾಯಿದೆ, ಅದು ಬೇಜಾರಾಗ್ತಾಯಿದೆ. ವಿಡಿಯೋ ಮಾಡಲಾ ಬೇಡವಾ ಅಂತ ಬೇಜಾರಾಗ್ತಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನೋಡ್ರಿ. ಇವಾಗ ಕೊತ್ತಂಬರಿ ಆ್ಯಡ್ ಮಾಡಿಕೊಂಡೆ. ಈ ಥರ ಕುದಿಸಿದ್ದೀನಿ ನೋಡ್ರಿ. ಮೊದಲು ಈ ಥರ ಕುದಿಸ್ಕೋಬೇಕು ಸ್ನೇಹಿತರೆ, ಮಟನ್ನು ಜಲ್ದಿ ಬೇಯಲ್ಲ ಇಲ್ಲಾಂದರೆ. ಮೊದಲು ಸ್ವಲ್ಪ ಬೇಯಿಸ್ಕೊಂಡು ಇಟ್ಕೊಂಡಿವಂದರೆ ಈಸಿ ಆಗಿಬಿಡ್ತದೆ ನಮಗೆ, ಜಲ್ದಿ ಕುದ್ಬಿಡ್ತದೆ. ಇವಾಗ ಟೊಮೊಟೊ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಇದರಲ್ಲೇ ಒಂದು ಸ್ವಲ್ಪ ಅರಿಶಿನ ಯೂಸ್ ಮಾಡ್ಕೊಳ್ಳೋಣ. ಇವಾಗ ಈ ಅರಿಶಿಣ ಸೇರಿಸ್ಬಿಡೋಣ. ಅರಿಶಿನ ಅದಾದಮೇಲೆ ಇವಾಗ ಒಂದು ಸ್ವಲ್ಪ ಅದರ ಅದೇ ಥರ ಅದಾದಮೇಲೆ ಚಿಲ್ಲಿ ಪೌಡರ್ ಸೇರಿಸ್ಕೊಳ್ಳೋಣ. ನಾವು ಸ್ವಲ್ಪ ಖಾರ ಜಾಸ್ತಿನೇ ಉಣ್ತೀವಿ ಸ್ನೇಹಿತರೆ, ಅದ್ರ ಸಲುವಾಗಿ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಹತ್ತದೋ ಅಷ್ಟು ಸೇರಿಸ್ಕೊಳ್ಳಿ ಅಷ್ಟೇ. ಇವಾಗ ಚೆನ್ನಾಗಿ ಈ ಥರ ಕೈ ಆಡಿಸ್ಬಿಟ್ಟು ಹಸಿ ಅದ್ರದ್ದು ಕೂಡ ಸ್ಮೆಲ್ ಒಂದು ಸ್ವಲ್ಪ ಇರ್ತದೆ ಸ್ನೇಹಿತರೆ. ಅದು ಈ ಥರ ಕೈ ಆಡಿದ್ರೆ ಅದ್ರದ್ದು ಸ್ಮೆಲ್ ಹೋಗ್ಬಿಡ್ತದೆ. ಇವಾಗ ಈ ಮಸಾಲ ಸೇರಿಸ್ಕೊಳ್ಳೋಣ, ಒಂದೊಂದಾಗಿ ಮಸಾಲ ಸೇರಿಸ್ಕೊಳ್ಳೋಣ. ಇವಾಗ ಮೊದಲಿಗೆ ಈರುಳ್ಳಿ ಪೇಸ್ಟು ಸೇರಿಸ್ಕೊತಾ ಇದ್ದೀನಿ ನೋಡಿರಿ.
ನೋಡಿರಿ, ಈರುಳ್ಳಿ ಪೇಸ್ಟ್ ಸೇರಿಸ್ಕೊಂಡು ಈ ಥರ ಕೈ ಆಡಿಸ್ಬಿಟ್ಟು ಹಸಿ ಸ್ಮೆಲ್ ಬರ್ತದೆ ಸ್ನೇಹಿತರೆ, ಅದ್ರ ಸಲುವಾಗಿ ಈ ಥರ ಕೈ ಆಡಿಸ್ಕೋಬೇಕು. ಇವಾಗ ಧನಿಯಾ ಪೌಡ್ರ್ ಸೇರಿಸ್ಕೊಳ್ಳೋಣ. ಕೊಬ್ಬರಿ ಪೇಸ್ಟ್ ಅಂತೂ ಜಾಸ್ತಿ ಬಾರೀಕ್ ಮಾಡಿಬಿಟ್ಟಿದ್ದೀನಿ ಸ್ನೇಹಿತರೆ, ಇದೇ ಥರ ಇರಬೇಕು ನೋಡಿರಿ. ಧನಿಯಾ ಪೌಡ್ರ್ ಸೇರಿಸ್ಕೊಂಡೆ. ಇವಾಗ ನೋಡಿರಿ, ಈ ಥರ ಕೈ ಆಡಿಸ್ಬಿಟ್ಟು ಕೊಬ್ಬರಿ ಪೇಸ್ಟ್ ಕೂಡ ಸೇರಿಸ್ಕೊಂಡು ಬಿಡೋಣ. ನೋಡಿರಿ, ಎಷ್ಟು ಬಾರೀಕ್ ಮಾಡಿಬಿಟ್ಟಿದ್ದೀನಿ ನೋಡಿರಿ. ನಿಮಗೆ ಜೂಮ್ ಮಾಡಿ ತೋರಿಸ್ತೀನಿ ನೋಡಿರಿ ಇವಾಗ. ನೋಡಿರಿ, ಹಿಟ್ಟು ಹಿಟ್ಟು ಥರ ಆಗಿದೆ ನೋಡಿರಿ, ಎಷ್ಟು ಚೆನ್ನಾಗಾಗಿದೆ. ಇವಾಗ ಇದು ಕೂಡ ಕೊಬ್ಬರಿ ಕೂಡ ಸೇರಿಸ್ಕೊತೀನಿ ಸ್ನೇಹಿತರೆ. ಇವಾಗ ನೋಡಿರಿ, ಈ ಥರ ಕೈ ಆಡಿಸ್ಕೋಬೇಕು. ನೋಡಿರಿ, ಒಂದು ಸ್ವಲ್ಪ ಕೈ ಆಡಿಸ್ಬಿಟ್ಟು ಒಂದು ಸ್ವಲ್ಪ ಅದು ಕುದಿಸಿದ ನೀರೇನು ಇರ್ತಾವಲ್ಲ ಸ್ನೇಹಿತರೆ ಮಟನಲ್ಲಿ, ಆ ನೀರು ಸೇರಿಸ್ಕೋಬೇಕು, ಬೇರೆ ನೀರು ಸೇರಿಸ್ಕೋಬಾರ್ದು. ನಾನು ಅದೇ ಸೇರಿಸ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಅದು ನೀರು ಸೇರಿಸ್ಕೊಂಡಾದ್ಮೇಲೆ ಕುದಿಸ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಕುದಿಸ್ಕೊಂಡ್ಬಿಟ್ಟು ಮಟನ್ ಮಸಾಲ ಸೇರಿಸ್ಕೋಬೇಕು ಸ್ನೇಹಿತರೆ. ಇವಾಗ ಒಂದು ಅದು ಮಸಾಲ ಎಲ್ಲ ಮಸಾಲದಲ್ಲಿ ಮ್ಯಾಶ್ ಆಗಬೇಕಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಒಂದು ನಿಮಿಷ ಇಲ್ಲ 2 ನಿಮಿಷ ಅಷ್ಟೇ ಮುಚ್ಚಳ ಮುಚ್ಚಿಬಿಟ್ಟು ಮತ್ತೆ ಒಂದು ಕುದಿಸ್ಕೋಬೇಕು. ಇವಾಗ ನೋಡಿರಿ, ಕುದೀತು ನೋಡಿರಿ, ಈ ಥರ ಕಾಣಿಸ್ತಾ ಇದೆ. ಇವಾಗ ಕುದಿಸ್ಕೊಂಡಿರ್ತೀವಲ್ಲ ಸ್ನೇಹಿತರೆ ಮಟನು, ಆ ಮಟನು ಇವಾಗ ಆ್ಯಡ್ ಮಾಡ್ಕೋಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ಈ ಥರ ಕೈ ಆಡಿಸ್ಬಿಟ್ಟು ಆ್ಯಡ್ ಮಾಡ್ಕೋಬೇಕು ಮಟನು. ನೋಡಿರಿ, ಇವಾಗ ಆ್ಯಡ್ ಮಾಡ್ಕೋತೀನಿ. ಯಾರು ತಿನ್ನಲ್ಲಲ್ಲ ಅವ್ರಿಗೆ ನೋಡೋದಕ್ಕೆ ಒಂದು ಟೈಪು, ಅಂದರೆ ಯಾರು ನಾನ್ ವೆಜ್ ತಿನ್ನಲ್ಲ ಅವ್ರು ನೋಡಿದ್ರೆ ಅಂದರೆ ಇದೇನು ಮಾಡ್ಯಾರಪ್ಪ ಅನ್ಕೋತಾರೆ. ತಿನ್ನೋರಿಗೇನು ಅನಿಸಲ್ಲ. ನೋಡಿರಿ, ಈ ಟೈಪ್ ಆಗಿದೆ. ಈಗ ಇದರಲ್ಲೇ ಒಂದು ಸ್ವಲ್ಪ ನೀರು ಬಿಸಿ ಮಾಡ್ಕೋತೀನಿ ಸ್ನೇಹಿತರೆ. ಅದು ಮಟನ್ ಕುದಿಸ್ಕೊಂಡಿದ್ದೀನಲ್ಲ ಸ್ನೇಹಿತರೆ, ಅದು ಬೇರೆದೇನಿಲ್ಲ.
ನೋಡಿರಿ, ಈ ಥರ ಕುದೀತಾ ಇದೆ ನೋಡಿರಿ. ನೀರು ಗರಂ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳೋಣ. ಏನಕ್ಕಂದರೆ ಸರಿ ಹೋಗಲ್ಲಲ್ಲ ಸ್ನೇಹಿತರೆ, ಒಂದು ಸ್ವಲ್ಪ ನೀರು ಬಿಟ್ಕೊಂಡ್ರೆ ರೊಟ್ಟಿ ಜವರೆ ಅಂದರೆ ಜೋಳದ ರೊಟ್ಟಿ ಜೊತೆ ಕೂಡ ಆಗುತ್ತೆ, ರೈಸ್ ಕೂಡ ಜೊತೆ ಆಗುತ್ತೆ ಅಂತ ಒಂದು ಸ್ವಲ್ಪ ನೀರು ಜಾಸ್ತಿನೇ ಮಾಡ್ತೀನಿ ಜಾಸ್ತಿನೇ ಸೇರಿಸ್ಕೊತೀನಿ ಸ್ನೇಹಿತರೆ ನಾನು. ನೋಡಿರಿ, ಇಷ್ಟು ನೀರು ಸೇರಿಸ್ಕೊಂಡೆ. ಬೇಕಾದರೆ ಇನ್ನೂ ಸೇರಿಸ್ಕೋಬೋದು, ಆದರೆ ನೋಡಿ ಸೇರಿಸ್ಕೋಬೇಕು ಸ್ನೇಹಿತರೆ. ಅಂದರೆ ಖಾರ ಉಪ್ಪು ನಾವು ಎಷ್ಟು ಹಾಕೋತೀವಲ್ಲ ಅದಕ್ಕೆ ತಕ್ಕಂಗೆ ನೋಡಿ ಸೇರಿಸ್ಕೋಬೇಕು. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಬೇಕು ಸ್ನೇಹಿತರೆ. ಕೈ ಆಡಿಸ್ಬಿಟ್ಟು ಮುಚ್ಚಳ ಮುಚ್ಕೊಂಡು ಒಂದರಿಂದ ಎರಡು ವಿಜಲ್ ಹೊಡಿತಂದರೆ ಆಯಿತು, ಮಟನ್ ಸಾಂಬಾರು ರೆಡಿ. ನೋಡಿರಿ, ಹಳೆ ಕುಕ್ಕರ್ ಅಲ್ವಾ ಇದು, ಸ್ವಲ್ಪ ಕೊಂಡಿ ಹೋಗಿದೆ ನೋಡಿರಿ. ಒಂದೆರಡು ವಿಜಲ್ ಹೊಡಿಸ್ಕೊತೀನಿ ಅಷ್ಟೇ. ಒಂದೆರಡು ವಿಜಲ್ ಆದಮೇಲೆ ನೋಡಿರಿ, ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಕಾಣಿಸ್ತಾ ಇದೆ ಅಂತ. ನೋಡಿರಿ, ಯಾವ ಥರ ತೆಗಿತಾ ಇದ್ದೀನಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಇವಾಗ ತೆಗೆದ್ಬಿಟ್ಟು ನೋಡಿರಿ, ಮಟನ್ ಸಾಂಬಾರು ಅನ್ನದ ಜೊತೆ ರೆಡಿ. ಮುದ್ದೆ ಮಾಡೋರಿಗಂತೂ ನನಗೆ ಮುದ್ದೆ ಮಾಡೋದಕ್ಕೂ ಬರಲ್ಲ, ಇಲ್ಲಿ ಹಿಟ್ಟು ಕೂಡ ಸಿಗಲ್ಲ ಸ್ನೇಹಿತರೆ ಇಲ್ಲಿ. ನೋಡಿರಿ, ಕುದ್ದಿತ್ತು. ಇವಾಗ ಕೊತ್ತಂಬರಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿಬಿಡ್ತೀನಿ ಸ್ನೇಹಿತರೆ, ಹಾಗೆ ಇಟ್ಬಿಡ್ತೀನಿ. ಒಂದು ಸ್ವಲ್ಪ ಗಟ್ಟಿ ಇದ್ರೂ ಭೀ ಬರಾಬರ ಆಗಿಬಿಡ್ತವೆ ನೋಡಿರಿ. ಗ್ಯಾಸ್ ಆಫ್ ಮಾಡ್ತೀನಿ ಇವಾಗ. ನೋಡಿರಿ, ಹೊರಗಡೆ ಮಳೆ ಯಾವ ಥರ ಹೊಡಿತಾ ಇದೆ ನೋಡಿ. ಇನ್ನು ರೊಟ್ಟಿ ಮಾಡಬೇಕು ನಾನು, ಜೋಳದ ರೊಟ್ಟಿ ಮಾಡಬೇಕು. ಮಳೆ ಈ ಕಡೆ ಯಾವ ಥರ ಸುರಿತಾ ಇದೆ ನೋಡಿರಿ. ನಿಮಗೆ ಶೂಟ್ ಮಾಡಿಬಿಟ್ಟು ತೋರಿಸೋಣ ಅಂತ ಹೊರಗಡೆ ಬಂದೆ. ನೋಡಿರಿ, ಜಾಸ್ತಿ ಹೊಡಿತಾ ಇದೆ ಸ್ನೇಹಿತರೆ, ಕಮ್ಮಿ ಆಯ್ತಾ ಇಲ್ಲ, ಕಮ್ಮಿ ಆಗ್ತಾ ಇದೆ ಮತ್ತು ಹೆಚ್ಚು ಆಯ್ತಾ ಇದೆ. ನೀರ್ದು ಅಂದರೆ ಬೋರು ಹೊಡಿಸ್ತಾರಲ್ಲ, ಅವ್ರದ್ದು ಯಾರ್ದು ನೀರು ಬರಲ್ಲ ಅವರಿಗೆ ಭಾಳ ಚಂದ ಐತೆ ಸ್ನೇಹಿತರೆ. ಈ ಥರ ಮಳೆ ಬಿದ್ದರೆ ನೀರು ಬಂದುಬಿಡ್ತಾವೆ ಅವರಿಗೆ. ಜಾಸ್ತಿ ಗರ್ಮಿ ಅದಲ್ಲ ಸ್ನೇಹಿತರೆ, ಡೈಲಿ ಬಿದ್ದರೂ ಏನು ಪರವಾಗಿಲ್ಲ. ನೋಡಿರಿ ಎಷ್ಟು ನೀರು ಹರಿತಾ ಇವೆ. ನಮ್ಮದು ಈ ಥರ ಮೆಟ್ಲು ಇದ್ದಾವೆ ನೋಡಿರಿ ಸ್ನೇಹಿತರೆ. ನೋಡಿರಿ ಎಷ್ಟು ನೀರು ಹರಿತವೆ. ಇದೇ ಥರ ಒಂದು ಗಂಟೆ ಒಂದು ತಾಸು ಹಿಡ್ಕೊಂಡು ಬೀಳ್ತಾ ಇದೆ ನೋಡಿ. ನೋಡಿರಿ, ನಮ್ಮ ಕಾಲು ಬಂದ, ಮಳೆಯಲ್ಲಿ ತೋಯಿಸ್ಕೊಂಡು ಬಂದ. ಹಸಿವು ಆಗಿದೆ ಸ್ನೇಹಿತರೆ ಅದಕ್ಕೆ. ನೋಡಿರಿ ಯಾವ ಥರ ಹೊಡ್ತಾ ಇದೆ.
ನನ್ಗೆ ಆ ವಿಡಿಯೋ ಮಾಡೋದು ಅದು ಗೊತ್ತಾಗುತ್ತೆ ಸ್ನೇಹಿತರೆ. ನೋಡ್ತದ ಮನಸ್ಸಿದ್ರೆ ಈ ಥರ ಕೂಡ್ತದಿಲ್ಲ ಅಂದ್ರೆ ಹೋಗ್ಬಿಡ್ತದೆ ನೋಡ್ರಿ ಈಗ. ಇವಾಗ ನೋಡ್ರಿ ಹಶು ಅಂತ ಕಾಣಿಸ್ತೆ. ಮಳೆ ಬೀಳ್ತಾ ಇದೆಯಲ್ಲ ಸ್ನೇಹಿತರೆ, ಹಾಲು ತರಲಿಕ್ಕೆ ಮಿಲ್ಕ್ ತರಲಿಕ್ಕೆ ಯಾರು ಹೋಗಿಲ್ಲ, ಮೊಳ್ತಾ ಇದೆ ನೋಡಿ. ಇವಾಗ ಮಟನ್ನೇ ಹಾಕ್ಬಿಡ್ತೀನಿ ಅದಕ್ಕೆ. ನೋಡಿ ಸ್ನೇಹಿತರೆ, ಇವಾಗ ಮಕ್ಕಳು ಯಜಮಾನ್ರು ಊಟ ಮಾಡಿದ್ರು ನೋಡ್ರಿ. ಅನ್ನ ರೈಸ್ ಇಷ್ಟು ಉಳಿದಿದೆ. ಮತ್ತು ಈ ಥರ ಆಗಿದೆ, ಮೋಡ ಆಗಿದೆಲ್ಲ ಸ್ನೇಹಿತರೆ. ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಕತ್ತಲಾಗಿತ್ತು, ಈ ಥರ ಕಾಣಿಸ್ತಾ ಇದೆ ನೋಡ್ರಿ ನಿಮಗೆ. ಇಷ್ಟು ಒಂದು 8-9 ರೊಟ್ಟಿ ಮಾಡಿದ್ದೆ, ಇಷ್ಟು ಹೆಚ್ಚು ಮಾಡಿಕ್ಕಿದ್ದಾರೆ ಅವರು. ಮತ್ತು
ಸಂಡೇ ದಿನಾಚರಣೆ ನೋಡ್ರಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್.
ಹಣ್ಣು.